ಚಪ್ಪಲಿ ಹಾಕದೆ ಬಿಗ್ ಬಾಸ್ ವೇದಿಕೆ ಏರಿದ ಕಿಚ್ಚ. ಕನ್ನಡದ ಬಿಗ್ ಬಾಸ್ ಸೀಸನ್ 11 ಬಹಳ ಅದ್ದೂರಿಯಾಗಿ ಓಪನಿಂಗ್ ಪಡ್ಕೊಂಡಿದೆ. ಬಿಗ್ ಬಾಸ್ ಸೀಸನ್ 11 ಶುರುವಾಗಿ ಒಂದು ವಾರ ಕಳೆದಿದೆ. ಇಂದು ಶನಿವಾರ ಆಗಿರೋದ್ರಿಂದ ಕಿಚ್ಚ ಸುದೀಪ್ ಅವರು ವಾರದ ಕತೆಗೆ ವೇದಿಕೆಗೆ ಎಂಟ್ರಿ ಕೊಟ್ಟಿದ್ರು. ಚಪ್ಪಲಿ ಧರಿಸದೆ ಅವರು ವೇದಿಕೆ ಏರಿರೋದು ವಿಶೇಷ. ಸುದೀಪ್ ಅವರು ಸಖತ್ ಸ್ಟೈಲಿಶ್ ಆಗಿ ಬಿಗ್ ಬಾಸ್ ವೇದಿಕೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆದ್ರೆ ಕಿಚ್ಚ ಸುದೀಪ್ ಬರಿಗಾಲಲ್ಲಿ ವೇದಿಕೆಗೆ ಬಂದು ಅಚ್ಚರಿ ಮೂಡಿಸಿದ್ರು. ವೇದಿಕೆಗೆ ಬಂದಿದ್ದ ಸುದೀಪ್ ಅವರು ಮೊದಲು ಹೇಳಿದ ಮಾತು, ಅಮ್ಮ ಓಕೆನಾ ಗ್ರೇ ಕಲರ್, ಬರಿಗಾಲು ನವರಾತ್ರಿ ಅಂತ ಹೇಳಿ ಶೋ ಶುರು ಮಾಡಿದ್ದಾರೆ. ಎಸ್, ಶಾರದೆಯ ನವರಾತ್ರಿಯನ್ನ ಅತ್ಯಂತ ಮಂಗಳಕರ ಹಬ್ಬವೆಂದು ಪರಿಗಣಿಸಲಾಗುತ್ತೆ. 9 ದಿನಗಳು ಮತ್ತು ರಾತ್ರಿಗಳವರೆಗೂ ಇರುತ್ತೆ. ನವರಾತ್ರಿ ನಿಮಿತ್ತ ಸುದೀಪ್ ಅವರು ಬೂದು ಬಣ್ಣದ ವಸ್ತುವನ್ನ ಧರಿಸಿಕೊಂಡು ಬಂದಿದ್ದಾರೆ. ಜೊತೆಗೆ ಹಬ್ಬದಂದು ವೇದಿಕೆಗೆ ಚಪ್ಪಲಿಯನ್ನ ಹಾಕೊಳ್ದೆ ಬಂದಿದ್ದಾರೆ. ಹಾಗೆ ಚಪ್ಪಲಿ ಹಾಕೊಳ್ದೆ ಕಾರ್ಯಕ್ರಮವನ್ನ ನಡೆಸುತ್ತಿದ್ದಾರೆ. ಅಂದಹಾಗೆ ಗೀತಾ ಖ್ಯಾತಿಯ ಭವ್ಯ ಮಾನಸ ಮೊದಲ ಶನಿವಾರ ಸೇಫ್ ಆಗಿದ್ದಾರೆ. ಹಾಗಾದ್ರೆ ಭಾನುವಾರದ ಸಂಚಿಕೆಯಲ್ಲಿ ಸೇಫ್ ಆಗೋದು ಯಾರು, ಎಲಿಮಿನೇಟ್ ಆಗೋ ಆ ಸ್ಪರ್ಧಿ ಯಾರು ಕಾದ್ ನೋಡ್ಬೇಕಾಗಿದೆ. Digital desk, Public Music.